ತಲೆ ಮೇಲೆ ಗಂಗಾನಿಟ್ಟದ್ದ ಖರೆ.
ಹಾ.
ಯಾಕಿಟ್ಟಿ?
ಎದರ ದಸ್ನಿ ಇಟ್ಕೊಂಡ ನಾನು ನಿಮಗೆ ಪ್ರಜ್ಞಾ ಬೇಕಲ್ಲ.
ಹೌದಾ?
ಹಾ?
ಆಕಿನ ಯಾಕೆ ಬಲಗಡೆ ಕೂಸ್ಕೊಂಡಿ?
ಯಾಕಂದಿ?
ಹಾ.
ಇವ್ರು ತಿಳಿಸಿ ಹೇಳಬೇಕಾಗ್ಯದ.
ಹೌದು ಹೌದಲ್ಲ.
ಹಾ.
ಸಾಗರ್ಗ 60,000 ಮಂದಿ ಮಕ್ಕಳು.
ಹೌದು.
ಯಾರಿಗೆ? ಸಾಗರ್ಗ.
ಹಾ.
ಅಗಸ್ತ್ಯ ಮುನಿ ಅವರು ಮಡಿ ಇದ್ದ ಹೊಳೆಯಾಗ ಜಳಕ ಮಾಡ್ತಿದ್ರು ಎಷ್ಟೋ ವರ್ಷ ಗಂಟ್ಲೆ.
ಹಾ.
ಹೌದು ಹೌದು.
ಇವ್ರು ಸಾಗರ್ನ ಮಕ್ಕಳು ಏನ್ ಮಾಡಿಬಿಟ್ರು?
ಏನ್ ಮಾಡಿದ್ರಿ?
ಅವ್ ಮಡಿ ಇದ್ದ ಹೊಳೆಯಾಗ ಏನ್ ಜಳಕ ಮಾಡ್ತಿದ್ಲ, ಇವ್ರ ಮ್ಯಾಲ ಹೋಗಿ ಜಳಕ ಮಾಡಿಬಿಟ್ರು.
ಹಾ.
60,000 ಮಂದಿ. ಅದ್ರಾಗ ದಿಲೀಪನ ಒಬ್ಬ ಉಳಿದಿದ್ದ.
ಹೌದು. ಹಾ.
ಎಲ್ಲಾರಿಗೂ ಶಾಪ್ ಕೊಟ್ಟು ಬಿಟ್ಟವನು ಅಗಸ್ಟ್ ಮುನಿ.
ಹಾ.
ನೀವೆಲ್ಲರೂ ಬೂದಿಯಾಗಿ ಹೊಳಿ ದಂಡಿ ಮೇಲೆ ಬೀಳಲಿ ಅಂತ ಹೇಳಿ ಶಾಪ ಆಗಿಬಿಡ್ತು.
ಅವಾಗ ಏನಾಯ್ತ್ರಿ?
ಹೌದು.
ಅವಾಗ ದಿಲೀಪಿನ ಮಗ ಯಾವ?
ಹಾ.
ಭಗೀರಥ.
ಹಾ.
ಹೌದು.
ಭಗೀರಥ ಏನ್ ಮಾಡಿದ? ಭಕ್ತಿ ಸಾಧನೆ ಮಾಡಕತ್ತಿದ.
ಹಾ.
ಪರಮಾತ್ಮ ಬಂದ.
ಹಾ.
ಏನು ಅವರು ಬೇಡ್ತಿ ಬೇಡಪ್ಪ ಅಂದ.
ಹೌದು.
ನನ್ನ ಮುಕ್ತಿ ಕೊಡೋ ಭಗವಂತ ಅಂದಾಗ 60,000 ಮಂದಿ ನಿಮ್ಮ ಕಾಕಾಗಳು ಹೋಗಿ ಸಮುದ್ರನಾಥನ ಕೂಡಿದ್ದೀನಿ, ಮುಕ್ತಿ ಆಕತಿ, ಅಲ್ಲಿ ಮುಕ್ತಿ ಆಗಂಗಿಲ್ಲ.
ಹಾ. ಹೌದು ಹೌದ್ರಿ.
ಹಂಗಾಗೈತಿ.
ಹಂಗಾರೆ ಯಾರನ್ನ ನೆನಿಬೇಕು ದೇವ್ರ ಅಂದ.
ಹಾ.
ಊಸ್ ಗಂಗಾ ನೆನಿ ಅಂದಾಗ ಮತ್ತೆ 12 ವರ್ಷ ಊಸ್ ಗಂಗಾ ನೆನೆಸ್ಕೊಂಡ.
ಹೌದು.
ಗಂಗಾದೇವಿ ಭೇಟಿ ಆದ್ಲು.
ಹಾ.
ಏನ್ ಬೇಡ್ತಿ ಬೇಡ ಅಂದಾಗ ಏನು ಬೇಕಾಗಿಲ್ಲ, ನನ್ನ 60,000 ಮಂದಿ ಕಾಕಾಗಳು ಬೂದಿ ಸಮುದ್ರನಾಥ ಕೂಡ್ಬೇಕಾಗೈತಿ, ಮೊನ್ನೆ ಬಂದು ತೊಳ್ಕೊಂಡು ಹೋಗು.
ಹಾ. ಹೌದು.
ಹೌದು.
ಹಾಗಂದಕ್ಕಿ ನಾ ಜೇರ್ ಕರ್ತ ಇಲ್ಲಿ ಬಾಣ್ಯ ನಿನ್ನ ಭೂಮಿನೂ ಉಳಿದಿಲ್ಲ, ಬುಕಾಲು ಉಳಿದಿಲ್ಲ.
ಹಾ, ಏನಂತಾರ್ರಿ? ಹಾ.
ನಾನು ಯಾವ ಪಾವರ್ ಇಟ್ಕೋತಾನೆ ಕೇಳುವಾಗ ಬರ್ತೀನಿ ನಾನು.
ಹೌದು ಹೌದು ಹೌದು.
ಮತ್ತೆ ಶಂಕರನ ಆಜ್ಞೆ ಮಾಡಿದ.
ಹಾ.
ಬಾ ನಕಿ ತಲೆ ಮೇಲೆ ಇಟ್ಕೋತಾನ ಅಂದವ.
ಹೌದು ಹೌದು.
ಇಲ್ಲಿ ಐತಿ ನೋಡಿ ಇವ್ರ ಪ್ರಶ್ನೆ.
ಹಾ.
ಕೇಳ್ಕೊರಿ.
ಹಾ, ಅದನ್ನ ತಲೆ ಮೇಲೆ ಇಟ್ಕೊಂಡು ಆ ಬೂದಿಗೆ ಎಟ್ಟು ಬೇಕಟ್ಟು ಬಿಟ್ಟ.
ಹೌದು.
60,000 ಮಂದಿ ಬೂದಿ ಸಮುದ್ರನಾಥ ಕುಡಿದು ಭಗೀರಥ ಮುಕ್ತಿ ಆತಿ.
ಹಾ. ಹೌದು ಹೌದು ಹೌದು.
ಇದನ್ನ ಬಿಟ್ಟು ಏನಾದ್ರು ಮತ್ತೆ ಬ್ಯಾರೆ ಐತೆ ನಿಮ್ದು ಹೇಳ್ರಿ ಮತ್ತೆ.
ಹಾ, ಹೇಳ್ತಾರಲ್ಲ ನೋನು.
ಮತ್ತೆ ಆಕೆನೂ ಗಂಗಾ ಅಂದು ಹೇಳ್ತೀನಿ ನಿನಗೆ.
ಹಾ.
ಅದಾಗಷ್ಟು ಮುನಿ ಕೂಮಂಡ್ಲ ರುದ್ರಾಕ್ಷಿ ಓ ಜಪ ಮಾಡ್ತಿದ್ದ.
ಹಾ.
ಅವನು ಎಲ್ಲ ತೊಳ್ಕೊಂಡು ಹೋಗ್ಬಿಟ್ಲಿಕ್ಕೆ.
ಹಾ.
ಕಣ್ ತಗೊಂಡ್ ನೋಡಿ, ಏ ಇದು ಯಾವ್ದು ಹುಚ್ಚಮಾಗ ಎಳ್ಕೊಂಡು ಹೋಗೈತೆ ಅಂದ್ರೆ ಗಬಗನ್ ಹಿಡ್ಕೊಂಡು ಒಟ್ಟು ನೀರು ಒಮ್ಮೆ ಒಂದ ಬೊಗ್ಸಿಲಿ ಕುಡ್ದಂತ.
ಹೌದು ಹೌದು.
ಅವೆಟ್ ಸೂರಿದ್ದಾನು ನೋಡ್ರಿ ಅಂತದ್ದು.
ನೀವು ಐತ್ರಿ ಹೊಟ್ಟೆ ಹೊಡೆದಾಯ್ತು.
ಅವಾಗ ಭಗೀರಥ ಕಾಲು ಬಿದ್ದು, ಯಪ್ಪ ನಮ್ಮ ಕಾಕಾಗಳು ಬೂದ್ ಮುಟ್ಲಿ ಬಿಡುವಪ್ಪ, ಆಕಿನ ಬಿಡುವಪ್ಪ ಅಂದ ಬರೀ ತೂ ಅಂತ ಉಗುಳ್ಯಾರ ಹೋಗಿ ಸಮುದ್ರ ಅಂತ ಕೂಡಿದೆವು.
ಹಾ. ಹೌದು ಹೌದು ಹೌದು.
ಪವರ್ ಸಿದ್ಧಾಂತ ಗೋಟಿ.
ಸಿದ್ಧಾನ ಗೋಟಿ ನಾವು. ಅರ್ಜುನ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟು ಕೇಳ್ತಾರೆ ಇವ್ರು.
ಹಾ. ಹೌದು ಹೌದು.
ತಮ್ಮ ಕಿಮ್ಮತ್ ತಾವ ಮಾರ್ಕೊಳಕ.
ಹಾ, ಮಾರ್ಕೊಂಡ್ ಹಂಗ ಇವ್ರ.
ಹೌದು.
ಹಾಕಂದ್ 14 ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಇತ್ತು
ಹಾ.
ಅಜ್ಞಾತವಾಸ.
ಕೌರವ್ರ ಪಾಂಡವ್ರದು.
ಹೌದು.
ಆವಾಗ 14 ವರ್ಷ ಮುಗಿದ ಬೆಳಕು ಒಂದು ವರ್ಷ ಅಜ್ಞಾತವಾಸದಾಗ ಒಬ್ಬರು ಬ್ರಾಹ್ಮಣರ ಮನೆಯಲ್ಲಿ ಇದ್ರು ಅವರು, ವೇಷ ಬದಲಿ ಮಾಡಿಕೊಂಡ.
ಹಾ. ಹೌದು ಹೌದು.
ಚಾಕ್ರಿ ಮಾಡಕ್
ಅವ ಕೀಚಗ ದ್ರೌಪದಿ ಮೇಲೆ ಮನಸ್ಸು ಮಾಡಿ ಆಕಿನ ಕೈ ಹಿಚ್ಕಾಕತ್ತಿದ.
ಏನ್ರಿ ಇವ್ರು ಅವ್ವನ ಕೈ ಹಿಚ್ಕಾಕತ್ತದ ಅಂತ ಹೇಳ್ತಿ.
ಹಾ ಹಾ
ಅವಾಗ ಧರ್ಮನ ಮುಂದೆ ಹೋಗಿ ಹೇಳ್ತೀವಿ, ಧರ್ಮರಾಜ ಏನು ಹೇಳ್ತಿದ್ದ, ಇನ್ನು ಒಂದು ತಿಂಗಳು ತಡ್ಕೋ, ಹೆಂಗಾರ ತಡ್ಕೋ,
ಏನ್ ಹೇಳ್ತಿದ್ರಿ? ಹಾ.
ವ್ರತ ಮುಗಿತೈತಿ.
ಯಾಕಂದ್ರೆ ಅವ್ರು ಬೆಟ್ಟ ಆಗಿಲ್ಲಂಗ ಅದೀವು, ಬೆಟ್ಟ ಆದಿ ಅಂದ್ರೆ ಮತ್ತೆ 14 ವರ್ಷ ವನವಾಸ ಹೋಗ್ಬೇಕಾಗತ್ತಿ, ಸುಮ್ ಕುಂದ್ರ ಅಂದಾಗ.
ಹೌದು. ಇನ್ನೊಂದ.
ಹೌದು ಹೌದು.
ಒಂದು ತಿಂಗಳು ಮುಗಿತಿ, ಅವ ಕೀಚಗೆ ಭೇಟಿಯಾಗಿ ಬರೋಗು,
ಹಾ.
ಹೌದು
ಇಂಥ ಗಡಿ ಮನೆಗೆ ಬರ್ತನು ಬಾ ಅಂತ ಹೇಳಿ ಬಂದ್ಲಿ ಕೀಚಗ.
ಹಾ.
ಹೌದು.
ಹೌದು ಹೌದು.
ಹುರುಪಾತದ.
ಅವಾಗ ಭೀಮ ಏನಂದ, ನಿನ್ನ ಸೀರಿನ ಕಳ್ತ ಸೀರೆ ಉಟ್ಟ ಹೊಡಿಬೇಕಾಗೈತಿ, ಇದ್ರದ ಸೀರೆ ಉಡ್ಬೇಕಾಗೈತಿ ನೋಡಿ ಭೀಮ್.
ಏನಂತಾನ್ರಿ? ಹಾ.
ನಿಮ್ಮ ದರ್ಶನ
ಮಾಸ್ತರ, ಇವ್ರು ಇಷ್ಟಪಟ್ಟ ಏನು ಹೇಳಿದ್ರು?
ಹಾ,
ಏನು ಹೇಳು?
ನಮ್ಮ ಅವ್ವನು 11 ಅವತಾರದಾವ, 11 ಅವತಾರದಾವ ಅಂತಾಳು.
ಹಾ.
ಮತ್ತು ಅಲ್ಲಿ ಕೀಚಕನ್ ಹೊಡಿಬೇಕಾದ್ರೆ ಇವ್ರು ಅವತಾರ ಏನೇನು ಮಾಡಿದ್ವು?
ಅಲ್ಲಿ ಮಾರಿ ಬಂದಿದ್ರು ಇವನು, ಒತ್ತಿ ಇಟ್ಟಿದ್ರು,
ಹಾ. ಅಲ್ಲಿ ಯಾರಿಗ್ಯಾರ ಕಟ್ನೆ ಇಟ್ಟು ಬಂದಿದ್ರು ಇವ್ರು.
ಅಲ್ಲೊಂದು
ಕಣ್ಣ ಕೊಟ್ಟಾರ.
ಅವತಾರ ಐತದು.
ಹಾ.
ಹಾ
ಆತಿ ಮುಂದೆ ಭಸ್ಮಾಸುರ
ಹಾ.
ಹೌದು ಹೌದು.
ಮಹಾ ತಪಸ್ಸರಿ ಮಾಡಿದ. ಎಂಥ ತಪಸ್ಸರಿ, ಮುಳ್ಳು ಅವಂಗಿ ಮೇಲೆ ಕುಂತ ತಪಸ್ಸರಿ ಮಾಡಿದ ಭಸ್ಮಾಸುರ.
ಹೌದು.
ಭಸ್ಮಾಸುರ.
ಹಾ, ಅವಾಗ ಪರಮಾತ್ಮ ಒಂದು ಬಿರುದು ಕೊಟ್ಟಿದ್ದ ಅವಂಗ, 3 ಬಟ್ಟಿ ಇವತ್ತಿ ನಿನಗೆ ಬೇಡಪ್ಪ, 4 ಬಟ್ಟಿ ಇವತ್ತು ಹಚ್ಚಂತ ಭಸ್ಮಾಸುರ ಬಿರುದು ಕೊಟ್ಟಿದ್ದ.
ಹೌದು. ಹಾ. ಏನಂತ ಕೊಟ್ಟಿದ್ದ?
4 ಬಟ್ಟಿ ಇವತ್ತು ಹಚ್ತಿದ್ದ ಭಸ್ಮಾಸುರ.
ಹಾ.
ಅಂಕಲ್ಗೆ ಅದಾಗೈತಿ ಒಂದು 2 ವರ್ಷ ಅಂಕಲ್ಗೆ.
ಆಗೈತಿ ನನಗೆ ವಿಷಯ ಈಗ ಸಿಕ್ಕೈತಿ, ಅದಕ್ಕೆ ಹೇಳಿದ ನಿಮಗೆ.
ಹಾ.
ಗೊತ್ತಿ 4 ಮಟ್ಟ ಹಚ್ಚಿದ ಯಾರು ಕೇಳಿ 50 ರೂಟ್ಗೆ ಆಗ.
ಹಾಂ ಹಾಂ, ಹಂಗಣ ಆ ವಿಶೇಷಕ್ಕಾಗಿ ಹೇಳ್ಬೇಕಾಗೈತಿ.
ಹಾ ಹೌದೌದು.
ಯಾಕಂದ್ರೆ ಮುಳ್ಳ ಇದ್ರ ಮೇಲೆ ಕುಂತು ತಪಸ್ಸರಿ ಮಾಡುದು ಕಣ್ಣು ಭಸ್ಮಾಸುರಿಗೆ ಒಂದು ಇವತ್ತು ಪಟ್ಟ ಹೆಚ್ಚಿಗೆ ಕೊಟ್ಟ ನಾವು
ಹಾ.
ಹಾ.
4 ಬಳ.
4 ಬಳ್ಳ ಅದು.
ಹೌದೌದು.
ಅವಾಗ ಮಹಾ ತಪಸ್ಸರಿ ಮಾಡಿದ್ರೆ ಏನು ಬೇಡ್ತಿ ಬೇಡು ಅಂದಾಗ, ಏನು ಬೇಕಾಗಿಲ್ಲ, ನಾನು ಬೇಡಿದ್ದು ಕೊಡ್ಬೇಕು ನೀ ಅಂದ.
ಹಾ. ಹೌದು.
ಹೌದು ಹೌದು.
ಬೇಡಿದ್ದು ಕೊಡ್ತೀನಲ್ಲ, ಹಂಗ ಬೇಡ, ವರು ಕೊಡಂದ.
ಹಾ.
ಹಾ.
ಇರಬೇಕ.
ಕೈಯಾಗ ಹಸ್ತ ಇಟ್ಟ, ನಾವೇನು ಬೇಡಿದ ಉರಿ ಹಸ್ತ ಬೇಡಿಬಿಟ್ಟ.
ಹೌದು.
ಏನ್ರಿ ಇವ್ರಿ ಹಸ್ತಾನ ಬೇಡದ?
ಹೌದು.
ಭಸ್ಮಾಸುರ ಉರಿ ಹಸ್ತ ತಗೊಂಡ, ಶಂಕರ್ಗ ಗಂಟು ಬಿದ್ದ,
ಹಾ.
ಹಳೆ ತಿರುಗಿ.
ಗುಡ್ಡ ಬಿದ್ದು ಹೋಗಿಬಿಟ್ಟ.
ಹೌದು.
ಕೂತಿದ್ಲ ಅವು ಪಾರ್ತೇವು
ಹಾ.
ಅವ್ವ.
ಅವ್ವ,
ಇವ್ರವ್ವ.
ಹಾ ಹಾ.
ಈಕೆ ಗಂಟು ಬಿದ್ದ ಒತ್ತಿಕೊಂಡು ಹೊಂಟ.
ಹಾ.
ಅಯ್ಯೋ ಅಯ್ಯೋ ಪರಮಾತ್ಮ
ಅವಾಗ ವಿಷ್ಣು ಚಿಂತೆ ಬಿತ್ತು, ಎಂಥ ರಾಕ್ಷಸ ಕುಳಿದು ಹುಟ್ಟ್ಯಾವಪ್ಪ.
ಹಾ.
ಹೌದು.
ಹೌದು, ಕೊಟ್ಟ ತಪಸ್ಸನ.
ಹಾ, ಇನ್ನು ಹೆಂಗೆ ಮಾಡಬೇಕು ಅಂದಾಗ ನಿಮ್ಮ ಪಾರ್ವತಿಗಿಂತ ಚಲಿಯಾಗಿ ವಿಷ್ಣು ಬಂದ ಮುಂದೆ ನಿಂತಾನ.
ಹೌದು.
ಏನ್ರಿ ಇವ್ರು ಅವ್ವನಿಗಿಂತ ಚಲಿಯಾಗಿ ವಿಷ್ಣು ಬಂದು ನಿಂತಾನಂತ ಹೇಳ್ತಾರೆ.
ಹಾ.
ಮುಂದೆ ಬಂದು ನಿಂತಾಗ ಪಾರ್ವತಿ ಕೈ ಬಿಟ್ಟ, ಈಕಿ ಗಂಟು ಬಿದ್ದ.
ಹಾ. ಹಾ, ಪಾರ್ವತಿ ಕೈ ಬಿಟ್ಟ ವಿಷ್ಣು ಗಂಟು ಬಿದ್ದ.
ಅವಾಗ.
ಅವಾಗ ಹಾ ಮುಟ್ಟುದು ಹಂಗಲ್ಲ, ನಾನು ನಾ ಹೆಂಗೆ ಡ್ಯಾನ್ಸ್ ಮಾಡ್ತಂಗೆ ಡ್ಯಾನ್ಸ್ ಮಾಡು,
ಹಾ ಹಾ. ಹೌದು.
ಹಾ.
ಅವಾಗ ನೀನು ವಶ ಹಾಕಣ.
ಪರಮಾತ್ಮ ನಿಂತಾಗ.
ಹೌದು ಹೌದು.
ವಿಷ್ಣು ಹುಟ್ಟಾನ ಸಿರಿ
ಹೌದು.
ಹಾ.
ಯಾವ
ಅಕ್ಕಿ ದಶಿಂದ ಅವನ್ ದಶಿಂದ
ನಿಮ್ಗೆ. ಹೌದು.
ಅಂದ ಬೇಳಕ ಕಾಣ್ ಕಾಣುತ್ತ ಇಲ್ಲಿ ಬಂತು ಸಂಗಯ್ಯ, ಇಲ್ಲಿ ಬಂತು ಸಂಗಯ್ಯ, ಇಲ್ಲಿ ಬಂತು ತಲೆ ಮೇಲೆ ಕಿಟ್ಕೊಂಡು ಕುಣಿಯಾಕತ್ತಿ. ತಾನು ತಲೆ ಮೇಲೆ ಇಟ್ಕೊಂಡು ತಾನು ಸುಟ್ಕೊಂಡು ಸೈತಿ.
ಹೌದು ಹೌದು.
ತಪಸ್ಸಲ್ಲಿ ಕೊಟ್ಟತ್ತೆ.
ಯಾಕಪ್ಪ ಇದು ಇವ್ರ ದಶಿಂದನೇ ಇದು.
ಹಾ.
ಇನ್ನ ಭಾಳ ಐತಿ ಇವ್ರು ಹೇಳ್ಕೊತ ಆದ್ರ.
ಹಾ.
ಹ್ಞೂ, ಹಂಗೆ ಹೇಳಾಮದಿ ಇನ್ನ ಭಾಳ ಐತಿ. ಹ್ಞೂ. ಪಾರ್ವತಿ ಪತಿದಿಂದ ಸದ್ಗತಿ ಒಂದಿಳು ನಡತಿ ಕಲಿಯವ್ವ, ಪತಿಲಿಂದ ಪರಲೋಕದ ನೆಲಿರವ್ವ.
ಪಾರ್ವತಿ ಪಾತೆ ಸದ್ಗತಿ ಹೊಂದಳು ನಡತೆ ಕಲಿರವ್ವ, ಪತಿಲಿಂದ ಪರಲೋಕದ ನೆಲಿರವ್ವ.
ಪಾರ್ವತಿ ಪತಿದಿಂದ ಸದ್ಗತಿ ಹೊಂದಿಳು ನಡತಿ ಕಲಿಯವ್ವ, ಪತಿಲಿಂದ ಪರಲೋಕದ ನೆಲಿರವ್ವ.
ಪಾರ್ವತಿ ಪಾತೆ ಸದ್ಗತಿ ಹೊಂದಳು ನಡತೆ ಕಲಿರವ್ವ, ಪತಿಲಿಂದ ಪರಲೋಕದ ನೆಲಿರವ್ವ.
ಸಸಿಮುಖಿ ದಾಸಿ ಮಾಡಿದ ನಮ್ಮ ವಾಸುದೇವ. ಸಸಿಮುಖಿ ದಾಸಿ ಮಾಡಿದ
ನಮ್ಮ ವಾಸುದೇವ.
ಶಶಿಧರನ ಸಂಭ್ರಮದಲ್ಲಿ ಅನಸಿ ಜೀವ ಭಾವ. ಕಾಶಿ ರಮೇಶ ಬ್ಯಾನ್ನ ಹಚ್ಚಳ, ಕಾಶಿ ರಮೇಶ ಬ್ಯಾನ್ನ ಹಚ್ಚಳ ನೆನೆಸಿ ಜೌ ಜಾವ.
ಪಾರ್ವತಿ ಪಾತೆ ಸದ್ಗತಿ ಹೊಂದಳು ನಡತೆ ಕಲಿರವ್ವ, ಪತಿಲಿಂದ ಪರಲೋಕದ ನೆಲಿರವ್ವ.
ಹಾ, ಪತಿಯಾಗಲಿ ಹೋಗ್ಯಾಳ ಮತಿಗೆಡಿಸಿ ತವ್ವ. ಅಲ್ಲ, ಲಕ್ಷ್ಮಣ ಏಳು ಮಂಡಲ ಕೊರದ ಬಂದೋಬಸ್ತ್ ಮಾಡಿ ಇಟ್ಟು ಹೋಗ್ಯಾನ.
ಹಾ. ಹೋಗ್ಯಾನ್ರಿ.
ಹಾ, ಏಳು ಮಂಡಲ ದಾಟಿ ಅವನ್ ಬೆನ್ನತ್ತಿ ಅವನು ಎಷ್ಟು ಬದ್ದಿತ್ತಪ್ಪ ಅವ್ರದ್ದು.
ಬೇಕಲ್ಲ ಅದಕ್ಕೆ ಬುದ್ಧಿ ಹೇಳಿ.
ಮತ್ತೆ ಬಂದು
ಬುದ್ಧಿ ಹೇಳಿ ಕಂಪನಿ ನೀವು.
ಮತ್ತೆ ಹೋಗಿ ಅಲ್ಲಿ ಏನು ಅನ್ನೋದು?
ಹಾ.
ರಾಮ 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 ಅನ್ಕೋತ ಕುಂದ್ರದು.
ಹೌದು.
ಕುಂತು.
ಕುಂತು.
ಹೌದು.
ಇಂಥ ಯಾವಾರ್ದ ಇವರು.
ಹೌದು ಹೌದು.
ಪತಿಯಾಗಲಿ ಹೋಗ್ಯಾಳ ನೋಡ ಮತಿಗೆಡಿಸಿ ತವ್ವ. ಕ್ರಾಂತಿ ಅಡಿಗೆ ಶಾಂತಿ ಅಡಿಗೆ ಕ್ರಾಂತಿ ಎದ್ದಿತು ದಸಂದ್ರಿ ಯಾದಾವ. ರಘುಪತಿ ಬಾಣತಿ ಹೊಡೆದ, ರಘುಪತಿ ಬಾಣತಿ ಹೊಡೆದ ದೈತ್ಯಗಾತು ಸಾವ.
ಪತಿಲಿಂದ ಪಾರ್ವತಿ ಪಾತೇಲಿಂದ ಸದ್ಗತಿ ಬಂದಳೋ ನಡತೆ ಕಲಿರವ್ವ ಪತಿಲಿಂದ ಪರಲೋಕದ
ಹತ್ರ ಋಷಿಗಳು ತೀಳದಾಳ ಅನಸೂಯ ಜೀವ ಭಾವ. ಏ ಪುತ್ರ ದತ್ತಾತ್ರಿ ತಾಳ ಪತಿಯ ಪ್ರಭಾವ.
ಪತಿಯ
ಯಾಕಂದಿ ಯಾರ ಹೆಸರಿಟ್ರ
ಹೌದು.
ಹ ಎಂತ ತೊಟ್ಲ, ಎಂತ
ತೊಟ್ಲ ಅಂತ ಇತ್ತ.
ತೊಟ್ಲಿ ಅಂತ ಅದಿತ್ತು
ಹಗ್ಗ
ಹಗ್ಗ ಅಂತ ಇತ್ತು.
ಅಲ್ಲ, ಇಡೀ ಬ್ರಹ್ಮಾಂಡ ಆಳುವಂತ ಪರಮಾತ್ಮರದಾರ ಅಂದಿಂದ ಬ್ರಹ್ಮಾಂಡ ಅನ್ನುವಂಥ ತೊಟ್ಲ ಮಾಡ್ಯಾರ.
ಹ ಹೌದು.
ಹಗ್ಗ
ಎಷ್ಟೋ ನಾವುಗಳ ಕೂಡಿ ಆದಿಶೇಷ ಹಗ್ಗ ಮಾಡಿ ತೊಟ್ಲ ತೂಗ್ಯಾರ.
ಹೌದ್ರಿ.
ನೀವು ಬಂದಿಲ್ಲ, ಅವ ಜೋಗಳ ಆಡಿ ಅಂತ ಹೇಳ್ತಾಳೆ.
ಹೇಳ್ತಾರ.
ಹಾ
ವಿಸ್ರ ಕನ್ಯಾ, ಮನೋಕನ್ಯಾ, ಜ್ಞಾನ ಕನ್ಯಾ,
ಮನೋಕನ್ಯಾ, ಕನ್ಯಾ.
ಹಾ ಹೌದ್ರಿ.
ಕವೀರ ಕನ್ಯಾ, ಇನ್ನೊಂದು ಕನ್ಯಾ ನೀ ಹೇಳೋದು.
ಇನ್ನೊಂದು ಕನ್ಯೆ ಅವ್ರು ಹೇಳದ್ದ.
ಅವರು ಜೋಗಳ ಹಾಡ್ಯಾರ
ಹಾ
ಬರ್ಕೋಬೇಕ
ಬಂದು ಇನ್ನೊಂದು ಕನ್ಯಾ ಬರ್ದು ನೀ ಹೇಳೋದು, ನಿನ್ನ ಬಾಯಲ್ಲಿ ಇಟ್ಬೇಕಲ್ಲ, ಗುರ್ತಿರ್ಬೇಕಲ್ಲ, ಮತ್ತು ನೀ ಹೆಸರು ಕೇಳಿ ನಿಂದ
ಹೌದು.
ಹೇಳು.
ಸುಳ್ಳು ಅಂತೇಳು.
ಸುಳ್ಳು ಬೇಡ ಹೇಳು.
ಹಾಂ, ಜ್ಞಾನ ಕನ್ಯಾ ಆಗ್ಬೇಕು, ಇನ್ನೊಬ್ಬ ಕನ್ಯಾ ಅದಾಳ ಆಕೆ, ಆಕೆ ಹೆಸರು ನೀ ಹೇಳು.
ಹೇಳ್ತಾನೆ ಹೇಳ್ತಾನೆ ನೋಡುನು.
ಕೊಡಂಗಿಲ್ಲ.
ಹಾಂ, ಮುಂದೆ ಹೆಸರು ಏನಿಟ್ರ?
ಹಾ
ಗಾಣಗಾಪುರಕ್ಕೆ ದತ್ತಾತ್ರೇಯನು ಹುಟ್ಟಬೇಕಾಗ್ಯದ.
ಹೌದ್ರಿ.
ಇಷ್ಟ ಆಗ್ಬೇಕಾರ.
ಹಾ, ಗಾಣಗಾಪುರ ದತ್ತಾತ್ರೇಯ ಅಂತ ನಾಮಕರಣ ಬಂದತಿ.
ಹೌದು. ಇಟ್ಟೆಲ್ಲ ಬೆಳಿಬೇಕಾರ.
ಹಾ
ಹೌದು.
ಮೂರು ತಲಿ ಒಂದ ದಿಡ
ಹೌದೌದು.
ಹೌದು ಹೌದು.
ದತ್ತಾತ್ರೇಯ ಹುಟ್ಟಿ ಬಂದಲ್ಲಿ.
ಬ್ರಹ್ಮ ವಿಷ್ಣು ಮಹೇಶ್ವರ ಅವರ ನೋಡ.
ಹಾ ಹಾ, ಹೇಳಿ ನೀ ಇನ್ನೊಬ್ಬಕ್ಕೆ ಹೆಸರು ಹೇಳಿ, ನೀ ಹೆಸರು ಇಟ್ಟಾಕ್ಯದ.
ಹೌದು. ಈಗೇನು ಸಂತಾನ ಸಂತಾನ ಅಂದ್ರೆ ಗೊತ್ತಿಲ್ಲ. ಸಂತಾನ.
ಪುತ್ರ ದತ್ತಾತ್ರೇಯ ತಾಳೋ ಪತಿಯ ಪ್ರಭಾವ. ಅಳಿಲ ದೇವಿ ಬಿಡದೆ ಮಾಡಿದಾಳ, ಅಳಿಲ ದೇವಿ ಬಿಡದೆ ಮಾಡಿದಾಳ ತನ್ನ ಗಂಡನ ಸೇವಾ.
ಪತಿಲಿಂದ ಪರಲೋಕದ ನಲಿರವ್ವ ಪಾರ್ವತಿ ಪಾತೇಲಿಂದ ಸದ್ಗತಿ ಬಂದಳೋ ನಡತೆ ಕಲಿರವ್ವ ಪತಿಲಿಂದ ಪರಲೋಕದ ನಲಿರವ್ವ.
ಹ, ತುಕಾರಾಮ ಹೇಳಿದ ಮಾತ ಜೀಜಾಬಾಯಿಗೆ ಮಾರುವ. ಏನ್ ಹೇಳ್ತಿದ್ದೆ ತುಕಾರಾಮ ಮಹಾರಾಜರು?
ಏನ್ ಹೇಳ್ತಿದ್ರಿ?
ಇಂಥ ಟೈಮ್ಗೆ ನನಗ ಹೂವಿನ ವಿಮಾನ ಬರ್ತದ, ನೀನು ಬರ್ತೀಯ ಜೀಜಾಬಾಯಿ ಅಂತಿದ್ರತ್ತ.
ಹಾ ಹೌದು ಹೌದು.
ಹೆಂಗ್ ಹೋಗ್ಕಾರ ಹೋಗ್ರಿ ಅಂತಿದ್ಲತ್ತಿಕೆ
ಯಾರೋ ಜೀಜಾಬಾಯಿ.
ಜೀಜಾಬಾಯಿ.
ಹಾ
ಆತಪ್ಪ ಒಂದು ಮುಗಿದು ಒಂದತ್ತಿ ಪರಮಾತ್ಮ ಇಟ್ಟು ಬಾ ಕಳಿಸಿದಪ್ಪ ವಿಮಾನ.
ಹಾ
ಅವನು ಸಜ್ಜಾಗೆ ಕುಂತಿದ್ದ, ಪೂಜೆ ಮಾಡ್ಕೊಂಡಾಗ ವಿಮಾನ ಬಂತು ಬಂತ ಹತ್ತೆ ಬಿಟ್ಟ.
ಹೌದು.
ಅವಾಗ ಇನ್ನಟ್ಟು ಹೇಳ್ಬೇಕೆ ಹೇಳಿ ಹೋಗ್ಬೇಕಂತೆ, ಜೀಜಾಬಾಯಿ ಜೀಜಾಬಾಯಿ ಅಂತ ಒದರಿದ್ರು.
ಹಾ. ಹೌದು.
ಇದು ಅಂಗಳದ ಉಸ್ಸು ಉಸ್ಸು ಒಗ್ಯಾನ ಮಾಡ್ತಿದ್ಲಿಕ್ಕಿ.
ಹಾ, ಎಲ್ಲ ಹಿತ್ತಲ್ದಾಗ.
ಅಂದಾಗ ಓಡಿ ಬಂದು ಸ್ವಾಮಿ ಸ್ವಾಮಿ ಅಂದ ಸ್ವಾಮಿ ಒಂದಿಷ್ಟ ಏರಿದ್ದ.
ಹಾ.
ನಾನು ಬರ್ತಾರೆ ಸ್ವಾಮಿ, ನಾನು ಹೋಗಿ ಕರ್ಕೊಂಡು ಅಂದಾಗ
ಹಾ.
ಯಾಕಿಪ್ಪ
ಮೊದಲೇ ಹೇಳಿಲ್ಲ ಬರ್ಬೇಕಾದ್ರೆ ಬರ್ತೀನಿ, ನೀನು ಪಾವನ ಅಕ್ಕಿತ್ತಲ್ಲೋ ಜನ್ಮ.
ಹೌದು.
ಏನು ಮಾಡಿಬಿಟ್ಟ, ತಲೆ ಮ್ಯಾಗಿನ ಪಟಕ ಜೋತ್ ಬಿಟ್ಟ.
ಏನ್ ಮಾಡಿದ? ಹೌದು ತುಕಾರಾಮ.
ಹಾ.
ಹಾ, ಹಿಡ್ಕೊಂಡು ಹತ್ತಿರಕ್ಕೆ ಹೋಗಾಕೆನ
ಹಾ,
ಹಾ.
ಏನಾತ?
ಅದು ದೊಡ್ಡ ಸರ್ಪ ಬೋರಾಡ ಕತ್ತಿಕಿಗೆ.
ಏನ್ರೀ ಬಾವಣಕಾಯ.
ಅಲ್ಲ ಗಂಡ ಹೊಂಟಾನ ಸಾವಿಗಂಜಿರ್ಲಿಕ್ಕೆ
ಹಾ.
ಹೌದು ಯಪ್ಪ,
ಅದೇನ್ ಕಡಿತಿರ್ಕಿಲ್ಲ, ಅದು ಇವ್ ಹೊಕ್ಕಿರ್ಲಿಕ್ಕೆ.
ಹೌದ ಹೌದ.
ಪಟ್ಟಿಗೆ ಹೌದೌದು.
ಅಂತ ಕಂಪನಿದ.
ಹಾ, ಜೀಜಾಬಾಯಿ ತುಕಾರಾಮ ಹೇಳಿದ್ದ ಮಾತ ಜೀಜಾಬಾಯಿ ಮಾರುವ.
ಹಾ.
ಪಾಂಡುರವರ ಮಾಡಿದಾರ ಗುರುನಾಥನ ಸೇವಾ. ದ್ರೌಪದಿಗೆ ವಸ್ತ್ರ ಕೊಟ್ಟ, ದ್ರೌಪದಿಗೆ ವಸ್ತ್ರ ಕೊಟ್ಟ ಸಲಿಮೇಲ ನೋಡತಾಳ.
ಹಾ. ಪದಲಿಂದ ಪರಲೋಕದ ನಲಿರವ್ವ ಪಾರ್ವತಿ ಪಾತ್ರೇಲಿಂದ ಸದ್ಗತಿ ಬಂದಳೋ ನಡತೆ ಕಲಿರವ್ವ ಪದಲಿಂದ ಪರಲೋಕದ ನಲಿರವ್ವ.
ಯವ್ವ ಯವ್ವ,
ಆ ವಿದ್ಯಾದಾನ ಉಣ್ಮಣಿಯಾತು ಅಂದೇ ವಾಡಿವಾಲುವ.
ಏನ್ ಹೇಳ್ತಾರ?
ಏನ
ಮುಕ್ತಿ ಮುಕ್ತಿ ಅಂತ ನೀ ಹೆಂಗ ಹೋಗುದ?
ಯಾವ ಮುಕ್ತಿ ದೇಕ
ಹಾ.
ಇವರಿಂದ ಮುಕ್ತಿ ಆಗೈತಂತ ಮಗ.
ನೋಡ್ತಮ್ಮ, ಜೀವಾತ್ಮ ಯಾವ ನೋಡಿಲ್ಲ, ಜೀವಾತ್ಮ ಯಾವ ಹಿಂಗ ಕಂಡು ಹಿಡಿದಿಲ್ಲ.
ಹಾ. ಹಾ. ಹೌದು.
ಶರೀರ ರೂಪದೊಳಗ ಶರೀರ ಮಣ್ಣಾಕತ್ತಿ.
ಹಾ.
ಜೀವಾತ್ಮ ಯಾವ ಹಿಡಿದ ಮಣ್ಣು ಕೊಟ್ಟಿದ್ರೆ ಬಂದು ಹೇಳನಿ, ನಿನ್ನ ಶರೀರಕ್ಕನ ಇದಾಗೈತಿ, ಮುಕ್ತ ಆಗೈತಿ.
ಹೌದು. ಹಾ. ಹಾ. ಹಾ.
ಜೀವಾತ್ಮ ಎಂದೂ ಇಲ್ಲ ಅವನು.
ಹೌದು ಹೌದ್ರಿ.
ಸಾಧಾರಣ ಅಂತ ಹೇಳ್ತಾರ.
ಮುಕ್ತಿ ಸ್ಥಾನಗಳು ಹೇಳಾಕ್ ಬಂದಿತ್ತು ಬಿಡು.
ಹಾ ಹಾ,
ಮೊದಲು ನಿನ್ನ ಶರೀರಕ್ಕನ ಮಣ್ಣು ಆಗ್ಬೇಕಾಗೈತಿ.
ಹಾ. ಹೌದು.
ಜೀವಾತ್ಮ ಹೋಗುದು ನೋಡಿಲ್ಲ, ಬರುದು ನೋಡಿಲ್ಲ, ಅವ ಯಾವ ಕೈ ಸಿಕ್ಕು ಸಿಕ್ಕಿಲ್ಲ.
ಹೌದಲ್ಲ.
ಇವ್ ಹೇಳಿಲ್ಲ
ಮತ್ತು ಅವ ಎಂದೂ ಹುಟ್ಟಿಲ್ಲ, ಎಂದೂ ಸತ್ತಿಲ್ಲ. ಅದಕ್ಕೆ ಹೇಳ್ಯಾರು ಜ್ಞಾನಿಗಳು,
ಯಾವ ಸಾಲವ
ಏನ್ ಹೇಳ್ತಾರ್ರಿ?
ಎಂತಿವುದು ಪರವಸ್ತು ಎಂದು ಚಿಂತಿಸಲೇಕೆ, ಅಂತೂ ಇಂತು ಇವುದನ್ನ ಬಾರದಂತಿವುದು.
ಹೌದು. ಹೌದು ಹೌದು ಹೌದು.
ಪುರುಷ ಸ್ತ್ರೀ ಅಂತಿಲ್ಲ, ಪಶು ಪಕ್ಷಿಗಳಂತಿಲ್ಲ, ಗಿಡ ಮರಗಳಂತಿಲ್ಲ, ಇಂಥ ಗುಡಿ ಅಂತಿಲ್ಲ.
ಹಾ. ಹೌದು. ಹಾ. ಹೌದು.
ಏನಾಗ್ಯಾನ ಒಳಗವ, ನಿನ್ನ ಒಳಗ ನುರಿತ ಭಾವ ಅತೀತ ಅನಿಸ್ಕೊಂಡ ನಾವು.
ನಿನ್ನಲ್ಲದಲ್ ಕೂಡ
ಏನ್ರಿ ನುರಿತ ಭಾವಾತೀತ ಎನಿಸ್ಕೊಂಡ ಅಂತ ಹೇಳ್ತೀರಿ?
ಹಾ,
ಒಳಗ ವರ್ಗ.
ಹಾ.
ಮಳಿಗೆ ನೆನೆಯವಲ್ಲ, ಬಿಸಿಲಿಗೆ ಒಣಗಾವಲ್ಲ, ಚಳಿಗೆ ನಡಗಾವನು ಅಲ್ಲ, ತಾ ಸುಡಾವನು ಅಲ್ಲ.
ಹೌದು ಹೌದು. ಹಾ.
ಏನಾಗೇನು ನಿನ್ನ ಶರೀರನ ಒಳಗ ಹೊರಗ ಒಳಗ ಹೊರಗ ಏಕಾಗಿ ಬೆಳಗ್ತಾನವ ನಿನ್ನ.
ಹೌದು ಹೌದ್ರಿ.
ಹೌದು.
ಅವಂಗ ಮಾತಾ ಪಿತರು ಇಲ್ಲ,
ಹಾ.
ಏನಿಲ್ಲ.
ಸತಿ ಪುತ್ರವಿಲ್ಲ,
ಹಾ.
ಇಲ್ಲ
ಇಂಥದೊಂದು ಧ್ಯೇಯನೂ ಇಲ್ಲ, ಅವಂಗ ಇಂದ್ರಿಯ ಮದವಿಲ್ಲ.
ಇಲ್ಲ. ಮದವಿಲ್ಲ.
ಸದುಮಲಾದ ವಸ್ತು ಪರಮಾತ್ಮ ಅನಿಸ್ಕೊಂಡ ನಾವು.
ಹೌದೌದು, ಏನು ಪೆಟ್ಟಿಲ್ಲ.
ಕಣ್ಣಿಲ್ಲ, ಕೈಯಿಲ್ಲ, ದಿಕ್ಸಿಸುತ್ತಿವನು.
ಹೌದು.
ಮುನ್ನ ಪಾದಗಳಿಲ್ಲ, ಸಂಚರಿಸುತ್ತಿವನು.
ಹೌದೌದು.
ಉಣ್ಣವನು ತಾಹಲ್ಲ, ಹಸಿದಿರುವವನಲ್ಲ ಎಂದೋ ನಿರ್ಣಯ ಸಲವ ನಿತ್ಯ ತೃಪ್ತನಾಗ ನಮ್ಮ ಪರಮಾತ್ಮ.
ಹ. ಏನೂ ಇಲ್ಲ. ಪರಮಾತ್ಮ ಹೆಂಗದ ಗೊತ್ತಿಲ್ಲ ನಮ್ಗೆ.
ಏನು ಏನು ಹೇಳ್ತಾರಪ್ಪ ಅವರು?
ಏನ್ ಕೇಳ್ತಾರೆ ಇವ್ರು?
ಯಾವ ವೈರಾಗ್ಯ ಯಾವಾಗ ಬಂದಿತ್ತು ಈ ಹೆಣ್ಣಿನ ಜನ್ಮಕ್ಕೆ?
ಹ, ಆಗುದಿಲ್ಲ. ಎಲ್ಲಿದಾನ ಪರಮಾತ್ಮ ತೋರಿಸ್ರಿ.
ಇಲ್ಲಿದ ನೋಡಿ ಮಕ್ಕೊಂದಾನ.
ಇವ ನೋಡಿ ಒಳಗೆ ಹೆಂಗ್ ಮಾಡ್ತಾನ, ಹೊರ ಗುರು ಗರ್ ಗುರು. ಅವ್ ಇರ್ಲಿಕ್ಕಂದ್ರ ಏನಂತಾಳಂತ, ಎಲ್ಲಿ ಹೋದವು ನನ್ನ ಮಾರಾಯ, ಏ ಟೇಚಿದ ಕಬರೇಸಿ ಎಲ್ಲಿ ಹೋದವ ಮಾರಾಯ ಅಂತ ಏನ್ ಬಿಟ್ಟು ಹೋದ ಅಂತ ಅಂತಾರ.
ಗಪ್ಪ. ಪಾರ್ವತಿ ಪತಿದಿಂದ ಸದ್ಗತಿ ಒಂದಿಳು ನಡತಿ ಕಲಿರವ್ವ, ಪತಿಲಿಂದ ಪರಲೋಕದ ನೆಲಿರೋ.
ಪಾಟೀಲ್. ಪಾರ್ವತಿ ಪಾತಿ
ಸದ್ಗತಿ ಒಂದಿಳು.
ನಡತೆ ಕಲಿರವ್ವ ಪಾಟೀಲಿಂದ ಪರಲೋಕದ
ಆ ವಿದ್ಯಾದಾನ ಉಣ್ಮಣಿಯಾತು ಅಂದೇ ವಾಡಿವಾಲುವ. ಏ ಶುದ್ಧ ಪ್ರಸಂಗಿ ಪ್ರಂದಾತು ಅಲ್ಲಿ ನಿನ್ನ ವಾಲುವ. ಗೈ ಬೀಚ ಹೇಳಿದಾನ, ಗೈ ಬೀಚ ಹೇಳಿದಾನ, ಅಲ್ಲೇ ನಿನ್ನ ಮಾಲುವ.
ಪಾಟೀಲಿಂದ ಪರಲೋಕದ ನೆಲಿರವ್ವ. ಪಾರ್ವತಿ ಪಾಟೀಲಿಂದ ಸದ್ಗತಿ ಹೊಂದಳೋ ನಡತೆ ಕಲಿರವ್ವ ಪಾಟೀಲಿಂದ ಪರಲೋಕದ ನೆಲೆರವ್ವ.
ಪಾರ್ವತಿ ಪತಿದಿಂದ ಸದ್ಗತಿ ಒಂದಿಳು ನಡತಿ ಕಲಿರವ್ವ, ಪತಿಲಿಂದ ಪರಲೋಕದ ನೆಲಿರವ್ವ.
ನಡತೆ ಕಲಿರವ್ವ ಪಾಟೀಲಿಂದ ಪರಲೋಕದ ನೆಲಿರವ್ವ. ಪಾರ್ವತಿ ಪಾಟೀಲಿಂದ ಸದ್ಗತಿ ಹೊಂದಳೋ ನಡತೆ ಕಲಿರವ್ವ ಪಾಟೀಲಿಂದ ಪರಲೋಕದ ನೆಲಿರವ್ವ.
ಗಂಡ ಕೊಟ್ಟ ಕಡ್ಡಿಯ ಸೀರಿ ಉಟ್ಟ ಮೆರದೀದಿ, ಮಡಿ ಉಟ್ಟ ಸೀರಿ ಮಲಿ ಮಾಡೀದಿ.
ಮನೆ ಗಂಡ ಕೊಟ್ಟ ಕಟ್ಟೆಯ ಸೀರೆ, ಗಂಡ ಕೊಟ್ಟ ಕಟ್ಟೆಯ ಸೀರೆ ಊಟ ಮೆರದೇತೆ ಮನೆ ಊಟ ಸೀರೆ ಮರಿ ಮಾಡಿ.
ಗಂಡ ಉಡಿಸಿದ ಕಡ್ಡಿಯ ಸೀರಿ, ಗಂಡ ಕೊಟ್ಟ ಕಡ್ಡಿಯ ಸೀರಿ ಉಟ್ಟ ಮೆರದೀದಿ, ಮಡಿ ಉಟ್ಟ ಸೀರಿ ಮಲಿ ಮಾಡೀದಿ.
ಏ ಗಂಡ ಕೊಟ್ಟ ಕಟ್ಟೆಯ ಸೀರೆ, ಗಂಡ ಉಡಿಸಿದ ಕಟ್ಟೆಯ ಸೀರೆ ಊಟ ಮೆರದೇತೆ ಮಾಡಿ ಉಟ್ಟ ಸೀರೆ ಮಲಿ ಮಾಡಿದೆ.
ಏ ಲಕ್ಷ ಚೌರಾಶಿಯೋನಿಯ ತಿರುಗಿ ಇಲ್ಲಿಗೆ ಬಂದಿದೀಯ.
ಹಾ.
ಲಕ್ಷ ಚೌರಾಶಿಯೋನಿಯ ತಿರುಗಿ ಇಲ್ಲಿಗೆ ಬಂದಿದೀಯ.
ಇಲ್ಲಿಗೆ ಬಂದೆ.
ಮನ ಬುದ್ಧಿ ನೀಚ ಕೆಟ್ಟ ಹದಿಗೆಟ್ಟ ಹರಿಗಾಡಿದೀಯ.
ಹರಿ.
ಗರು ಹಂಕಾರ ಕೂಲಕ್ಕಾಗಿಯ ಗರುವ ಹಂಕಾರ ಕೂಲಕ್ಕಾಗಿ ಕೂಲಿಗೆಟ್ಟ ಕೂಲಿ ಬೇಡಿದಿ.
ಹಾ. ಮನೆ ಉಟ್ಟ ಸೀರೆ ಮಲಿ ಮಾಡಿದೆ. ಗಂಡ ಕೊಟ್ಟ ಕಟ್ಟಿಯ ಸೀರೆ, ಗಂಡ ಉಡ್ಸಿದ ಕಟ್ಟಿಯ ಸೀರೆ ಉಟ್ಟ ಮೆರದೇತೆ. ಮನೆ ಉಟ್ಟ ಸೀರೆ ಮಲಿ ಮಾಡಿ.
ಹರೇಕ್ ಬಂದ ಆರ ಮಂದಿಗೆ ಸೆರಗ ಹಾಸಿದಿ.
ಸೆರಗ ಹಾಸಿದೆ.
ಹರೇಕ್ ಬಂದ ಆರ ಮಂದಿಗೆ ಸೆರಗ ಹಾಸಿದಿ. ಬಿಡೇಕ್ ಬಂದ ಮೂರ ಮಂದಿಗೆ ಬೆಳತನ ನೆಳ್ಳಿದಿ.
ಏನ್ ಹೇಳ್ತಾರೋ? ಗೋವಿಂದ ಗೋವಿಂದ ಯಾಕತ್ತಾರ?
ಹೌದು.
ಅದ ಯಾಕೆ ಮತ್ತ
ಪಾಂಡುರಂಗ.
ಹಾ.
ಬೀರಪ್ಪ ಬ್ಯಾಟ್ ಬೀಳ್ತಾವ, ನಿಮ್ಮ ಹನುಮಪ್ಪ ಬ್ಯಾಟ್ ಬೀಳ್ತಾವ.
ಹೌದು. ಏ ಗೋವಿಂದ ಗೋವಿಂದ ಅನ್ಬೇಕು ಒಂದು ಕಾರಣ ಅದ.
ಏನ್ ಕಾರಣ ಐತಂದ್ರಿ?
ಹೇಳ್ಯಾನು ಬಿಟ್ಟು ಹೋಗ್ಬೇಡ್ರಿ. ಹಾ.
ಇವ ವೆಂಕಟರಮಣ ಗೋವಿಂದ ಏನ್ ಮಾಡಿದ್ದ?
ಹಾ. ಏನ್ ಮಾಡಿದ್ರಿ?
ಒಂದ ಅಪರ್ಸಿ ಬಂದಿದ್ದೆ.
ಹಾ.
ಬಂದ ನಾವು ಭಕ್ತ, ಅವನ ಹೆಸರು ಏನು ಐತೆ ನನ್ನ ನೆನಪಿಲ್ಲ.
ಹೌದು. ಹಾ.
ವೆಂಕಟರಮಣ ವೆಂಕಟರಮಣ ಅಂತ ಓಡಿ ಬಂದ
ಹಾ.
ಯಾರು
ಭಕ್ತ.
ಹಾ.
ಭಕ್ತ?
ಹಾ, ಇವ್ ಬಂದಂತ ನಾವು ಗುಡಿಯಾಗ ಐಕಾಗ್ಬಿಟ್ಟವ.
ಹೌದು.
ಹಾ.
ಹಾ.
ಆತ್ ನೋಡಿ ಇಟ್ಟು ನೋಡಿ ವೆಂಕಟರಮಣ ಗೋವಿಂದ ಗೋವಿಂದ ಅಂದ.
ಗೋವಿಂದ ಗೋವಿಂದ.
ಹೌದೌದ.
ಹೌದು.
ಭಕ್ತರಿಗಾಗಿ ಗೋವಿಂದ ಗೋವಿಂದ ಎಣಿಸ್ಕೊಂಡ ನಾವು.
ಹಾ.
ಅದು ಏನು ಪ್ರಶ್ನೆ ಹೆಂಡಾಕತ್ತಂತಾನೆ ಏನಪ್ಪ? ಗೋವಿಂದ ಗೋವಿಂದ ಅವ್ನ ಶಬ್ದ ಏನು?
ಹಾ.
ಗಂಡ ಕೊಟ್ಟ ಕಡ್ಡಿಯ ಸೀರಿ ಉಟ್ಟ ಮೆರದೀದಿ, ಮಡಿ ಉಟ್ಟ ಸೀರಿ ಮೈಲಿ ಮಾಡೀದಿ.
ಮಾಡಿ ಗಂಡ ಕೊಟ್ಟ ಕಟ್ಟೆಯ ಸೀರೆ, ಗಂಡ ಉಡ್ಸಿದ ಕಟ್ಟೆಯ ಸೀರೆ ಒಟ್ಟ ಮೆರದೇತೆ. ಮಾಡಿ ಒಟ್ಟ ಸೀರೆ ಮರಿ ಮಾಡಿ.
ಹರೇಕ್ ಬಂದ ಆರ ಮಂದಿಗೆ ಸೆರಗ ಹಾಸಿದಿ. ಮೂರ ಮಂದಿ ಬಿಡೇಕ ಬಂದ ಬೆಳ್ತನ ನೆಳ್ಳಿದಿ.
ಆರು ಮೂರು ತಿಳಿಲಾರ್ದ ತಿರುಗಾಡಿ, ಆರು ಮೂರು ತಿಳಿಲಾರ್ದ ತಿರುಗಾಡಿ ನರಕಕ್ಕ ಗುರಿಯಾದಿ.
ಮನೆ ಊಟ ಸೀರೆ ಮನೆ ಮಾಡಿ ಗಂಡ ಕೊಟ್ಟ ಕಟ್ಟಿಯ ಸೀರೆ, ಗಂಡ ಉಡ್ಸಿದ ಕಟ್ಟಿಯ ಸೀರೆ, ಊಟ ಮೆರದೇತಿ. ಮನೆ ಊಟ ಸೀರೆ ಮನೆ ಮಾಡಿ.
ಏ ಬ್ರಹ್ಮ ಕುಂಬಾರನಲ್ಲಿ ಹೋಗಿ ಗಡಿಗೆ ತಂದಿದೀಯ. ಹದ ಇಲ್ಲದ ಅಡಗಿಯ ಮಾಡಿ ಗಡಿಗೆ ಕೆಡಸಿದೀಯ. ಮಡಿಯಿದ್ದ ಗಡಿಗೆ ಮೊಕ್ಕ ಮಾಡಿಯ, ಮಡಿಯಿದ್ದ ಗಡಿಗೆ ಮೊಕ್ಕ ಮಾಡಿ ಮಣ್ಣಿಗೆ ಮರ್ಯಾದಿ.
ಮನೆ ಊಟ ಸೀರೆ ಮನೆ ಮಾಡಿ ಗಂಡ ಕೊಟ್ಟ ಕಟ್ಟಿಯ ಸೀರೆ, ಗಂಡ ಉಡ್ಸಿದ ಕಟ್ಟಿಯ ಸೀರೆ, ಊಟ ಮೆರದೇತಿ. ಮನೆ ಊಟ ಸೀರೆ ಮನೆ ಮಾಡಿ.
ಆ ಸೌಳಿಗೆ ಮಮ್ಮನ ಹೆಸರಿಗೆ ಪಿಸರಾದಿ.
ಹೆಸರಿಗೆ
ಎಂಟು ಕೊಡ್ ನಾವು ಬಿಡಂಗಿಲ್ಲ.
ನೀನ ಕೇಳ, ಸಾವಳಿಗೆ ಮಮ್ಮನ ಹೆಸರಿಗೆ ಹೆಸರಿಗೆ ಪಿಸರಾದಿಯ.
ಹ. ಹೆಸರಿಗೆ
ಏ ಗುರು ಕಾಣದ ಕಣ್ಣಿಗೆ ನೀನು ಕೂತ್ಕೊಂಡು ಆತೀದಿ.
ಆಚೆ.
ನಮ್ದೊಂದು ಪ್ರಶ್ನೆ ಏನ್ ಕೇಳ್ತಾರ ಅವರು?
ಏನ್ ಕೇಳ್ತಾರ್ರಿ?
ನಿಮ್ದು ಏನು ಬೀಜದಾವು, ನಿಮ್ಮ ಗಂಡ ಯಾರು?
ಹ.
ಅದನ್ನು ಬಿಟ್ರ್ಯಾ ಹಂಗೆ ಬಿಡಬ್ಯಾಡ ಮತ್ತವ್ರು ಕೇಳಿಬಿಡ ಅವ್ರನ್ನ.
ನಮ್ಮ ಗಂಡನೇ ಅವ್ರ ಗಂಡನ ಹೆಸರು ಕೇಳಿಲ್ಲ.
ಹೌದೌದು.
ಹಾ
ಈಗ ಏನ್ ಕೇಳ್ತಾರ ಅವ್ರು?
ಹಾ
ನಿಮ್ಮ ಕಡೆ ಏನು ಬೀಜಿಲ್ಲ ಅಂತ ಕೇಳ್ತಾರ.
ಆ
ಅಂತ ಬೀಜಿಲ್ಲ ಅಂತ ಅವ್ರನ್ನ ಕೇಳ್ಬಿಡಲ್ಲ.
ಮತ್ತೆ ಅಂತ ಬೀಜ ಐತಿ ನೋಡ್ತಮ್ಮ.
ಪಾರ್ವತಿ.
ಯಾಕಂದಿ ತಾವ ಹೇಳ್ಯಾರ,
ಹಾ, ಏನಂತ?
ಮಣ್ಣಿನಲ್ಲಿ ನೀರು ಹಾಕಿದಂತ ಹಸಿ ಮಾಡಿ, ಹೌದಾ, ಧನಧಾನ್ಯಗಳಂತ ಬೀಜ ಬಿತ್ತಿ
ಹಾ, ಹಸಿ ಮಾಡು. ಹೌದು. ಬಿತ್ತ.
ಹ.
ಹ,
ಒಂದರಿಂದ ತಯಾರ ನೀರನ್ನು ಬೇಕಾಗ್ಯಾವ ಅದಕ್ಕೆ.
ಹೌದೌದು.
ಹೌದು ಹೌದಲ್ಲ.
ಬರೀ ಒಣ ಮಣ್ಣ ಹೋಗಿರೋದು ನಾರ್ತತನ.
ಆಗ
ಹಂಗ್ಯಾಂಗ ನಡ್ತೈತೆ ಅದು.
ಹಾ ಹಾ
ಹುರ್ಕೊಂಡ್ ಹೋಗತ್ತೆ.
ಹಾ.
ಭೂಮಿ ಒಳಗೆ ನೀರು ಅಂಟಿಸಿ ಅವಾಗ ಧನಧಾನ್ಯ ಅಂತ ಬೀಜ ಬಿತ್ತಿದ್ರೆ
ಹೌದು.
ಹ.
ಬಿತ್ತಿದ್ರ
4 ತಿಂಗಳ ಒಳಗೊಳಗ ಏನತ್ತಿ
ಕಾಲೆಲ್ಲ ಮಾಡೋದು. ಹೌದು ಹೌದು
ಅಖಂಡ ಅನ್ನುವಂತಾದ ಅದರಲ್ಲಿ ಬೀಜ ತಯಾರಾಗೈತಿ.
ಹ.
ಹೌದೌದು ಹೌದು.
ಹೌದು ಹೌದು.
ಆ ಬೀಜ ನಮ್ಮ ಹೊಟ್ಟೆ ತಿಂದ್ರೆ ನಮ್ಮಲ್ಲಿ ಚೈತನ್ಯ ಚಾಲು ಆಗೈತಿ.
ಹ.
ಹೆಂಗೆ ಹೇಳ್ಯಾರಲ್ಲ ಅವ್ರು, 360 ತುತ್ತ ತಿಂದಾಗ ಒಂದನೇ ರಕ್ತ,
ಆಗ್ಯದ. ಹೌದು.
ಹ.
360ನೇ ರಕ್ತ ತಯಾರಾದಾಗ ಒಂದನೇ ಬಿಂದು, 360ನೇ ಬಿಂದು ತಯಾರಾದ ಒಂದನೇ ಚೈತನ್ಯ
ಹ. ಹೌದು.
ಚೈತನ್ಯ.
ಆತ.
ಹಾ
ನನ್ನ ಚೈತನ್ಯ ತಯಾರತ್ತಿ 4 ತಿಂಗಳು ಮೊದಲ ಬಸರದನ್ನ
ಹ.
ಹಾ,
ನನಗೆ ಹೆಚ್ಚಿಗೆ ಉಂಡಿಲ್ಲ, ನಿನ್ನಲ್ಲಿ ಯಾಕೆ ಆಗಿಲ್ಲ?
ಯಾಕೆ ಉತ್ಪತ್ತಿ ಆಗಲಿಲ್ಲ ಅದ?
ಚೈತನ್ಯ ಉತ್ಪತ್ತಿ ಆಗ್ಬೇಕಲ್ಲ.
ನನ್ನ ಲಟ್ಟಾಕತ್ ಕೇಳ್ತೀರ? ಅಕ್ಕಿಲಿ ಆಗೈತೆ ಆಮೇಲೆ.
ಇಲ್ಲ, ಆಕಿಗೆ ಒಂದು ಶಾಪ ಆಗೈತಿ.
ಏನ್ ಶಾಪ ಆಗದ?
ಅವ್ರು ಹೇಳ್ತಾರ ತಮ್ಮ, ಅಲ್ಲಿ ಕೇಳಕ್ ಹೋಗ್ಬೇಡ.
ಯಾರ್ ಶಾಪ ಆಗದ?
ಹಾ, ಆ ಚೈತನ್ಯ ಅನ್ನುವಂಥ ಶಾಪ ಅವ್ರಿಗೆ ಆಗೈತಿ, ನಾವು ಹೇಳುದು ಬೇಡ.
ಹೌದು.
ಗಂಡ ಕೊಟ್ಟ ಕಡ್ಡಿಯ ಸೀರೆಯ ಉಟ್ಟ ಮ್ಯಾರದೀದಿ, ಮಡಿ ಉಟ್ಟ ಸೀರೆ ಮಡಿ ಮಾರೀದಿ.
ಗಂಡ ಕೊಟ್ಟ ಕಡ್ಡಿಯ ಸೀರೆ, ಕೊಟ್ಟ ಕಡ್ಡಿಯ ಸೀರೆ, ಉಟ್ಟ ಮೆರದೀದಿ. ಮಡಿ ಉಟ್ಟ ಸೀರೆ ಮಲ್ಲಿ ಮಾದೇವಿ.